ಯಾಕೆ ಈ ಥರ ಇದ್ರೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ? ಹೌದ್ರಿ, ನಾನು ರೈತರ ಮಗ. ಹತ್ತು ಸಾವಿರ ರೂಪಾಯಿ ಸಂಬಳ ಕೊಡೋದಿಲ್ಲ. ಹತ್ತು ಸಾವಿರ ರೂಪಾಯಿ ಕೊಟ್ಟರು ಒಂದು ಬಾಡಿಗೆ ಕಟ್ಕೊಳ್ಳೋಕ್ಕಾಗಲ್ಲ, ಜೀವನ ಮಾಡೋದು ಕಷ್ಟ ಆಗುತ್ತೆ. ಇವತ್ತು ಒಬ್ಬ ರೈತನ ಮಗ ಇವತ್ತು ನಿಮ್ಮ ಮುಂದೆ ಬಂದು ಯೂಟ್ಯೂಬಲ್ಲಿ ಮಾತಾಡ್ತಾ ಇದ್ದಾರೆ ಕಾರಣ ನಮ್ಮ ತ್ರಿಬಲ್ ಆರ್. ಅದೇ ನಮ್ಮ ತ್ರಿಬಲ್ ಆರ್ ಕಂಪ್ನಿ ಒಂದು ಮಿಷಿನ್ ತೊಗೊಂಡು ಸಾಕು ಸರ್, ದಿನಕ್ಕೆ ಎರಡೇ ಪೀಸ್ ಮಾಡಿ, ಎರಡೇ ಪೀಸ್ ಮಾಡಿದ್ರೆ ಎರಡು ಸಾವಿರ ಇನ್ಕಮ್ ಆಯಿತು. ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿ sir, daily material, current bill, ಮನೆ ಬಾಡಿಗೆ, ಅವ್ರ ಪೇಮೆಂಟು ಅಂತೇಳಿ ಇನ್ನೂ ಒಂದು ಸಾವಿರ ರೂಪಾಯಿ ಸೇವ್ ಮಾಡ್ಬೋದಲ್ಲ ಸರ್. ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ದುಡಿಬೋದು ಸರ್.
ಟ್ರಿಬಲ್ ಆರ್ಗೆ ಜಾಯಿನ್ ಮಾಡಿ, ಎಲ್ಲಾರ್ದು ಲೈಫ್ ಚೇಂಜ್ ಮಾಡಿ.
ಸರ್ ನಮಸ್ಕಾರ, ನಾವು ತ್ರಿಬಲ್ ಆರಿಂದ. ಇವತ್ತು ನಾನು ಬಳ್ಳಾರಿ ಬ್ರಾಂಚ್ ಇವತ್ತು ಓಪನಿಂಗ್ ಇದೆ. ಇವತ್ತು ಹೊಸ ಮಾಡಲ್ಸ್ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾ ಇದ್ದೀವಿ, ಹೊಸ ಆಫರ್ಸ್ ಕೊಡ್ತಾ ಇದ್ದೀವಿ. ಇವತ್ತು ತೋರಿಸ್ಕೊಡ್ತೀನಿ ಬನ್ನಿ. ಆಪ್ರೇಟಿಂಗ್ ಎಲ್ಲ ತುಂಬ ಈಸಿ ಇರುತ್ತೆ. ಯಾರು ಮನೇಲಿ ಕೂತ್ಕೊಂಡು ಇವು ಎಂಥ ಎಜುಕೇಟೆಡ್ ಬೇಕಂತೇನಿಲ್ಲ, ಯಾರು ಬೇಕಾದರೂ ಮಾಡ್ಬೋದು. ಎರಡು ಎರಡು ಇರೋದ್ರಿಂದ ನಿಮಗೆ ಸ್ಲೀವ್ಸ್ ಎಲ್ಲ ಹಾಕ್ಬೇಕಾದ್ರೆ ಎರಡು ಆನ್ ಮಾಡಿಬಿಟ್ರೆ ಒಂದೇ ಶಾರ್ಟಲ್ಲಿ ಎರಡು ಸ್ಲೀವ್ ಈ ಕಡೆ ಕಂಪ್ಲೀಟ್ ಆಗಿಬಿಡುತ್ತೆ. ಹಾಗೆ ಟೀ ಶರ್ಟ್ಸು ಈ ಲೋಗೋಗಳು ಏನಾದರೂ ಇತ್ತು ಅಂದರೆ ಎರಡೆರಡು ಪೀಸು ಒಂದು ಶಾರ್ಟಲ್ಲಿ ಮುಗಿತಾ ಇರುತ್ತೆ. ಇದು ತುಂಬ ಯೂಸ್ಫುಲ್ ಆಗುತ್ತೆ, ತುಂಬ ವರ್ಕು ಬೇಗ ಆಗುತ್ತೆ. ಸ್ಲೀವ್ ಎಲ್ಲ ವರ್ಕ್ ಇದ್ದಾಗ ಒಂದೊಂದು ಸ್ಲೀವ್ಸು ಒನ್ ಅವರ್ ಎರಡು ಅವರ್ ಥರ ರನ್ ಆಗುತ್ತೆ. ಸೊ ಇದ್ರಲ್ಲಿ ಹಾಕಿದಾಗಂದ್ರೆ ಆ ಟೈಮ್ ಸೇವ್ ಆಗುತ್ತೆ. ನಮ್ಮಲ್ಲಿ ಅದೇ ಥರ ಎಲ್ಲ ಥರ ಮೆಟೀರಿಯಲ್ಸ್ ಸಿಗುತ್ತೆ. ಮಿಷಿನಿಗೆ ಏನೇನು ಎಂಬ್ರಾಯ್ಡ್ರಿ ವರ್ಕಿಗೆ ಬೇಕು, ಪೇಪರ್ ಆಗಲಿ, ಕ್ಯಾನ್ವಾಸ್ ಆಗಲಿ, ಅದಕ್ಕೆ ಬಾಬಿನ್ ಥ್ರೆಡ್ ಆಗಲಿ, ಜರಿ ಥ್ರೆಡ್ ಆಗಲಿ, ನೀಡಲ್ಸು, ಬಾಬಿನ್ಸ್ ಎಲ್ಲ ಥರ ಮೆಟೀರಿಯಲ್ಸು ನಮ್ಮಲ್ಲೇ ಸಿಗುತ್ತೆ. ನೀವು ಅಲ್ಲಿ ಇಲ್ಲಿ ಹೋಗಿ ಹುಡುಕ್ಬೇಕಂತೇನಿಲ್ಲ, ನೀವು ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಏನೇನು ಬೇಕಂತ ಎಂಕ್ವೈರಿ ಮಾಡಿ ಇಮಿಡಿಯೇಟಾಗಿ ಕೊರಿಯರ್ ಕಳಿಸ್ಕೊಡ್ತೀವಿ ಸರ್. ನಾವು ಟ್ರೈನಿಂಗು ನಮ್ಮ ಆಫೀಸಿಗೆ ಬಂದು ಒನ್ ವೀಕ್ ಆದರೂ ಫ್ರೀ ಟ್ರೈನಿಂಗ್ ಕೊಡ್ತೀವಿ. ಇಲ್ಲ ನಿಮ್ಮ ಪ್ಲೇಸಿಗೆ ಬಂದಮೇಲೆ ಮಿಷಿನ್ ಅಲ್ಲೇ ಬಂದಮೇಲೆ ಅಲ್ಲೇ ಇನ್ಸ್ಟಾಲೇಷನ್ ಮಾಡಿ ಟೂ ಡೇಸ್ ಅಲ್ಲೇ ಟ್ರೈನಿಂಗ್ ಕೊಡ್ತೀವಿ ಸರ್. ನಮ್ಮ ಹುಡುಗರನ್ನೇ ಕಳಿಸ್ಕೊಡ್ತೀವಿ. ಟ್ರೈನಿಂಗ್ ಫ್ರೀ ಇರುತ್ತೆ, ಇನ್ಸ್ಟಾಲೇಷನ್ ಫ್ರೀ ಇರುತ್ತೆ, ಟ್ರಾನ್ಸ್ಪೋರ್ಟಿಂಗು ಫ್ರೀ ಇರುತ್ತೆ sir. Sir one year free service ಇರುತ್ತೆ, ಒನ್ ಇಯರ್ ವ್ಯಾರಂಟಿ ಇರುತ್ತೆ. ಒನ್ ಇಯರ್ ಏನೇ ಪ್ರಾಬ್ಲಮ್ ಆದರೂ ಅದಕ್ಕೆ ಒಂದು ರುಪಿ ಚಾರ್ಜ್ ಮಾಡಲ್ಲ, ಎಲ್ಲ ಫ್ರೀಯಾಗಿ ಮಾಡ್ಕೊಡ್ತೀವಿ.
ಯಾಕೆ ಈ ಥರ ಇದ್ರೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ? ಹೌದ್ರಿ, ನಾನು ರೈತರ ಮಗ, ನಾವಿರೋದೇ ಈಗ ರೀ. ನಿಮ್ಮ ಯೂಟ್ಯೂಬ್ ಮುಂದೆ ಬಂದಿದ್ದಾನೆ ಅಂದರೆ ಅದಕ್ಕೆ ಕಾರಣ ನಮ್ಮ ತ್ರಿಬಲ್ ಆರ್ ಕಂಪ್ನಿ. ಒಬ್ಬ ರೈತನ ಮಗ ಇವತ್ತು ನಿಮ್ಮ ಮುಂದೆ ಬಂದು ಯೂಟ್ಯೂಬಲ್ಲಿ ಮಾತಾಡ್ತಾ ಇದ್ದಾನೆ ಕಾರಣ ನಮ್ಮ ತ್ರಿಬಲ್ ಆರ್. ಹತ್ತು ಸಾವಿರ ರೂಪಾಯಿ ಸಂಬಳ ಕೊಡೋದಿಲ್ಲ. ಹತ್ತು ಸಾವಿರ ರೂಪಾಯಿ ಕೊಟ್ಟರು ಒಂದು ಬಾಡಿಗೆ ಕಟ್ಕೊಳ್ಳೋಕ್ಕಾಗಲ್ಲ, ಜೀವನ ಮಾಡೋದು ಕಷ್ಟ ಆಗುತ್ತೆ. ಅದೇ ನಮ್ಮ ತ್ರಿಬಲ್ ಆರ್ ಕಂಪ್ನಿ ಒಂದು ಮಿಷಿನ್ ತೊಗೊಂಡು ಸಾಕು ಸರ್, ದಿನಕ್ಕೆ ಎರಡೇ ಪೀಸ್ ಮಾಡಿ, ಎರಡೇ ಪೀಸ್ ಮಾಡಿದ್ರೆ ಎರಡು ಸಾವಿರ ಇನ್ಕಮ್ ಆಯಿತು. ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿ sir, daily material, current bill, ಮನೆ ಬಾಡಿಗೆ, ಅವ್ರ ಪೇಮೆಂಟು ಅಂತೇಳಿ ಇನ್ನೂ ಒಂದು ಸಾವಿರ ರೂಪಾಯಿ ಸೇವ್ ಮಾಡ್ಬೋದಲ್ಲ ಸರ್. ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ದುಡಿಬೋದು ಸರ್. ಯಾಕೆ ಸರ್ ಆಗಲ್ಲ? ಮೂವತ್ತು ಸಾವಿರ ರೂಪಾಯಿ ಒಂದು ಹಳ್ಳೀಲಿ ಇದ್ಕೊಂಡು ನಾನು ದುಡಿತೀನಿ ಅಂದರೆ ರಾಯಲ್ ಜೀವನ ಮಾಡ್ಬೋದು ಸರ್. ಬನ್ನಿ ನಮ್ಮ ತ್ರಿಬಲ್ ಆರ್ ಗ್ರೂಪ್ಗೆ ಜಾಯ್ನ್ ಆಗಿ ನಿಮ್ಮ ಭವಿಷ್ಯನ ರೂಪಿಸ್ಕೊಳ್ಳಿ ಸರ್. ಇವಾಗ ನಮ್ಮ ಬಳ್ಳಾರಿನಲ್ಲಿ ಹೊಸ ಬ್ರ್ಯಾಂಚು ಓಪನ್ ಮಾಡಿರೋದ್ರಿಂದ ಇವಾಗ ನಮ್ಮ ಬಳ್ಳಾರಿ ಬ್ರ್ಯಾಂಚ್ಗೆ ಸ್ಪೆಷಲಾಗಿ ಆಫರ್ ಬಿಡ್ತಾ ಇದ್ದೀವಿ ಸರ್. ನಮ್ಮ ಸಾರು ಅದನ್ನು ಒಂದು ಸ್ವಲ್ಪ ಡಿಸ್ಕಸ್ ಮಾಡಿ ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾಹಿತಿ ಕೊಡ್ತೀನಿ ಸರ್. ಸರ್, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಸ್ಕ್ರೀನ್ ಮೇಲೆ ಪ್ರತಿಯೊಂದು ಇದ್ರ ಮೇಲೆ ನಂಬರ್ ಇರುತ್ತೆ ಸರ್. ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ನಮ್ಮ ಬ್ರ್ಯಾಂಚ್ಗೆ ನೇರವಾಗಿ ಬಂದು ವಿಸಿಟ್ ಮಾಡ್ಬೋದು ಸರ್. ಈಗ ನಮ್ಮ ಬ್ರ್ಯಾಂಚಿಗೆ ಬರೋದು easy sir. Ballari bus stop, K S R T C bus ಸ್ಟಾಪಿಗೆ ಬಂದರೆ ಅಡ್ರೆಸ್ ಇದೆ ಸರ್, ಆಟೋಗಳಿದೆ, ಬಸ್ ಅವೈಲೇಬಲ್ ಇದೆ, ಎನಿ ಟೈಮ್ ಇದೆ ಸರ್. ಏನು ಪ್ರಾಬ್ಲಮೇ ಇಲ್ಲ ಸರ್. ಅಡ್ರೆಸ್ ಬರೋಕ್ಕೂ ಹೋಗೋದಕ್ಕೂ ತುಂಬ ಈಸಿ ಇದೆ ಸರ್.
ಯಾರು ಯಾರು ಟ್ರಿಬಲ್ ಆರ್ ಗ್ರೂಪ್ಲೆ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಟ್ರಿಬಲ್ ಆರ್ ಫ್ಯಾಮಿಲಿಗೆ, ನೆಕ್ಸ್ಟು ಎಲ್ಲರಿಗೆ ಒಂದು ಸ್ಪೆಷಲ್ ಅವಾರ್ಡ್ ಸಿಕ್ಕತ್ತೆ ಆ್ಯಂಡ್ ಸ್ಪೆಷಲ್ ರಿವಾರ್ಡ್ನಿ ಸಿಕ್ಕತ್ತೆ. ಸೊ ನಾವು ದಯವಿಟ್ಟು ಹೇಳ್ತಾ ಇದ್ದೀವಿ, ಎಲ್ಲರೂ ಟ್ರಿಬಲ್ ಆರ್ಲೆ ಜಾಯ್ನ್ ಮಾಡಿ and triple R best discount price and best service and best genuine product use ಮಾಡಿ.
ತುಂಬ ಖುಷಿ ಆಗ್ತಿದೆ ಸರ್. ಇದೊಂದು ನ್ಯೂ ಬ್ರ್ಯಾಂಚ್. ನಾವು ಬೆಂಗಳೂರಲ್ಲಿ ನೋಡ್ತಿದ್ವಿ ಯೂಟ್ಯೂಬಲ್ಲಿ, ಇವಾಗ ಇಲ್ಲಿ ಬಳ್ಳಾರಿನಾಗೆ ಓಪನ್ ಆಗಿದೆ. ಅದಕ್ಕೆ ನಮಗೆ ತುಂಬ ಖುಷಿಯಾಗಿದೆ. ಅದಕ್ಕೆ ನಾವು ಇದನ್ನು ನೋಡಿ ಬುಕ್ ಮಾಡಿದ್ದೀವಿ. ಇದರಿಂದ ನಾವು ಮುಂದೆ ಸಕ್ಸಸ್ ಆಗ್ತೀವಿ ಅಂತೇಳಿ ಆಶಿಸ್ತೀವಿ. ಇದರಿಂದ ತ್ರಿಬಲ್ ಆರ್ಗೆ ತುಂಬ ಧನ್ಯವಾದಗಳು.
ಏನೋ ನಾನು ಯೂಟ್ಯೂಬ್ನಲ್ಲಿ ನೋಡೀನಿ, ನೋಡಿ ಫೋನ್ ಮಾಡೀನಿ. ಆ ಸಾರ್ ಹೇಳ್ಯಾರ, ಆ ಸಾರ್ ಬಂದು ಈ ಇವ್ರದ್ದು ನಂಬರ್ ಕೊಟ್ಟಾರ ನನಗೆ. ನಾನು ಇವ್ರಿಗೆ ಕನೆಕ್ಟ್ ಆಗಿ ಇಲ್ಲಿಗೆ ಬಂದು ನೋಡಿ ಇಷ್ಟ ಆಯಿತು, ನಾನು ತಗೊಂಡಿನಿ ಧೈರ್ಯ ಮಾಡಿ. ಇವಾಗ ಇಂಪ್ರೂವ್ಮೆಂಟ್ ಆಗಬೇಕಂತ ಇದ್ದೀನಿ ನಾನು. ನೀವು ಸಪೋರ್ಟ್ ಮಾಡಬೇಕು ನಮಗೆ.